ಈಗ 5 ಕೆಜಿ ಬರ್ತಾ ಇದೆ ಕೇಂದ್ರ ಸರ್ಕಾರದಿಂದ, ಅದ್ರ ಜೊತೆಗೆ ಇನ್ನೈದು ಕೆಜಿ ಕೊಡ್ತೀವಿ ಅಂತ ಹೇಳಿದ್ದು. ಅದು ಮಿಸ್ಇಂಟರ್ಪ್ರಿಟ್ ಮಾಡ್ತಾರೆ ಬಿಜೆಪಿಯವರು. 10 ಕೆಜಿ ಕೊಡ್ತೀವಿ ಅಂದ್ರೆ ಕೊಡಿ, 10 ಕೆಜಿ ಎರಡೂ ಸೇರಿಸಿ 10 ಕೆಜಿ. ಅವ್ರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ, ಎರಡೂ ಸೇರಿದ್ರೆ ಎಷ್ಟು ಕೆಜಿ ಆಯ್ತು? 10 ಕೆಜಿ. ಹಂಗಂತ ಹೇಳಿರೋದು ನಾವು. ಅವ್ರು 5 ಕೆಜಿ ಬಿಟ್ಟು 10 ಕೆಜಿ ಕೊಡ್ತೀವಿ ಅಂತ ಹೇಳಿಲ್ಲ. ಸೊ 5 ಕೆಜಿ ನಾವು ಅಕ್ಕಿ ಏನಾಯ್ತು, FCIನವರು ಕೊಡ್ತೀವಿ ಅಂತ ಒಪ್ಕೊಂಡ್ರು ಅಕ್ಕಿನ, FCI Food Corporation of India. ಆಮೇಲೆ ಏನ್ ಮಾಡಿದ್ರು, ಕೇಂದ್ರ ಸರ್ಕಾರದವ್ರು ಕೊಡಬೇಡಿ ಅಂದ್ಬಿಟ್ರು, ಕೊಡಲ್ಲ ಅಂದ್ಬಿಟ್ರು ನಮ್ಗೆ. ನಾವು ಅದಕ್ಕೆ ಅಕ್ಕಿ ಕೊಡಕ್ಕಾಗ್ಲಿಲ್ಲ. ಯಾಕಂತಂದ್ರೆ ಅಕ್ಕಿ ಕೊಡೋದು ನಾವೆಲ್ಲ ಕಾರ್ಡ್ಗಳಿಗೂ ಕೊಡ್ಬೇಕಲ್ಲ. 1 ಕೋಟಿ 30 ಲಕ್ಷನೇ ಎಷ್ಟೋ ಕಾರ್ಡ್ಗಳಿದ್ದಾವೆ, ಅಷ್ಟಕ್ಕೂ ಕೊಡ್ಬೇಕಲ್ಲ, ಅಕ್ಕಿ ಕೊಡ್ಬೇಕಲ್ಲ 5 ಕೆಜಿ. ಅದರಿಂದ ಅಷ್ಟು ಅಕ್ಕಿ ಸಿಗ್ಲಿಲ್ಲ ಎಲ್ಲುವೆ. ನಾವೆಲ್ಲ ಟ್ರೈ ಮಾಡಿದ್ವು, ಪಂಜಾಬ್ನಲ್ಲಿ, ಛತ್ತೀಸ್ಗಢದಲ್ಲಿ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಎಲ್ಲ ಕಡೆ ಟ್ರೈ ಮಾಡಿದ್ವು, ಎಲ್ಲೂ ಕೊಡಲಿಲ್ಲ. ಸೊ ಆಮೇಲೆ ದುಡ್ಡು ಕೊಡೋಣ ಅಂತ ತೀರ್ಮಾನ ಮಾಡಿದ್ವು. 34 ಕೆಜಿ ಅಲ್ಲ, 34 ರೂಪಾಯಿ 1 ಕೆಜಿಗೆ FCIನವರು ಕೊಡ್ತಾ ಇದ್ದದ್ದು. ಅದರಂತೆ 5 ಕೆಜಿ ಅಂತಂದ್ರೆ 170 ರೂಪಾಯಿ, ತಲಾ 170 ರೂಪಾಯಿ ಕೊಡೋದು ಅಂತ ಅವತ್ತಿನಿಂದ ಜುಲೈ ತಿಂಗಳಿಂದ, ಜುಲೈ ತಿಂಗಳು ಶುರು ಮಾಡೋದು, ಆಗಸ್ಟ್ ಇಂದ ಪ್ರಾರಂಭ ಆಗುತ್ತೆ. ಆಮೇಲೆ ಈಗ 5 ಕೆಜಿ ಬರ್ತಾ ಇದೆ ಕೇಂದ್ರ ಸರ್ಕಾರದಿಂದ, ಅದ್ರ ಜೊತೆಗೆ ಇನ್ನೈದು ಕೆಜಿ ಕೊಡ್ತೀವಿ ಅಂತ ಹೇಳಿದ್ದು. ಅದು ಮಿಸ್ಇಂಟರ್ಪ್ರಿಟ್ ಮಾಡ್ತಾರೆ ಬಿಜೆಪಿಯವರು. 10 ಕೆಜಿ ಕೊಡ್ತೀವಿ ಅಂದ್ರೆ ಕೊಡಿ, 10 ಕೆಜಿ ಎರಡೂ ಸೇರಿಸಿ 10 ಕೆಜಿ. ಅವ್ರು 5 ಕೆಜಿ ಕೊಡ್ತಾರೆ, ನಾವು 5 ಕೆಜಿ, ಎರಡೂ ಸೇರಿದ್ರೆ ಎಷ್ಟು ಕೆಜಿ ಆಯ್ತು? 10 ಕೆಜಿ. ಹಂಗಂತ ಹೇಳಿರೋದು ನಾವು. ಅವ್ರು 5 ಕೆಜಿ ಬಿಟ್ಟು 10 ಕೆಜಿ ಕೊಡ್ತೀವಿ ಅಂತ ಹೇಳಿಲ್ಲ. ಸೊ 5 ಕೆಜಿ ನಾವು ಅಕ್ಕಿ ಏನಾಯ್ತು, FCIನವರು ಕೊಡ್ತೀವಿ ಅಂತ ಒಪ್ಕೊಂಡ್ರು ಅಕ್ಕಿನ, FCI Food Corporation of India. ಆಮೇಲೆ ಏನ್ ಮಾಡಿದ್ರು, ಕೇಂದ್ರ ಸರ್ಕಾರದವ್ರು ಕೊಡಬೇಡಿ ಅಂದ್ಬಿಟ್ರು, ಕೊಡಲ್ಲ ಅಂದ್ಬಿಟ್ರು ನಮ್ಗೆ. ನಾವು ಅದಕ್ಕೆ ಅಕ್ಕಿ ಕೊಡಕ್ಕಾಗ್ಲಿಲ್ಲ. ಯಾಕಂತಂದ್ರೆ ಅಕ್ಕಿ ಕೊಡೋದು ನಾವೆಲ್ಲ ಕಾರ್ಡ್ಗಳಿಗೂ ಕೊಡ್ಬೇಕಲ್ಲ. 1 ಕೋಟಿ 30 ಲಕ್ಷನೇ ಎಷ್ಟೋ ಕಾರ್ಡ್ಗಳಿದ್ದಾವೆ, ಅಷ್ಟಕ್ಕೂ ಕೊಡ್ಬೇಕಲ್ಲ, ಅಕ್ಕಿ ಕೊಡ್ಬೇಕಲ್ಲ 5 ಕೆಜಿ. ಅದರಿಂದ ಅಷ್ಟು ಅಕ್ಕಿ ಸಿಗ್ಲಿಲ್ಲ ಎಲ್ಲುವೆ. ನಾವೆಲ್ಲ ಟ್ರೈ ಮಾಡಿದ್ವು, ಪಂಜಾಬ್ನಲ್ಲಿ, ಛತ್ತೀಸ್ಗಢದಲ್ಲಿ, ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಎಲ್ಲ ಕಡೆ ಟ್ರೈ ಮಾಡಿದ್ವು, ಎಲ್ಲೂ ಕೊಡಲಿಲ್ಲ. ಸೊ ಆಮೇಲೆ ದುಡ್ಡು ಕೊಡೋಣ ಅಂತ ತೀರ್ಮಾನ ಮಾಡಿದ್ವು.
34 ಕೆಜಿ ಅಲ್ಲ, 34 ರೂಪಾಯಿ 1 ಕೆಜಿಗೆ FCIನವರು ಕೊಡ್ತಾ ಇದ್ದದ್ದು. ಅದರಂತೆ 5 ಕೆಜಿ ಅಂತಂದ್ರೆ 170 ರೂಪಾಯಿ, ತಲಾ 170 ರೂಪಾಯಿ ಕೊಡೋದು ಅಂತ ಅವತ್ತಿನಿಂದ ಜುಲೈ ತಿಂಗಳಿಂದ, ಜುಲೈ ತಿಂಗಳು ಶುರು ಮಾಡೋದು, ಆಗಸ್ಟ್ ಇಂದ ಪ್ರಾರಂಭ ಆಗುತ್ತೆ. ಆಮೇಲೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.